ಡಾಕ್ಟರ್ ಆಗುವ ನಿಮ್ಮ ಕನಸು ಇನ್ನೂ ಸುಲಭ. ವಿದೇಶದಲ್ಲಿ ಕಲಿಯಲು ಬರೋಬ್ಬರಿ 72 ಲಕ್ಷ ಸ್ಕಾಲರ್ಶಿಪ್. ನೀವು MBBS ಮಾಡಬೇಕು, ಡಾಕ್ಟರ್ ಆಗಬೇಕು ಅಂತ ಕನಸು ಇಟ್ಕೊಂಡಿದ್ದೀರಾ? ನಿಮ್ಮ ಕನಸು ನನಸಾಗಲು ಹಣದ ಸಮಸ್ಯೆ ಇದೆಯಾ? Don't worry, ನಿಮ್ಮ ಕನಸು ಸಾಕಾರಗೊಳಿಸಲು ಸಜ್ಜಾಗಿದೆ ವಿದೇಶದ ವಿಶ್ವವಿದ್ಯಾಲಯ. ಎಲ್ಲ ಪೋಷಕರಿಗೂ ತಮ್ಮ ಮಕ್ಕಳು ಡಾಕ್ಟರ್, ಇಂಜಿನಿಯರ್ ಆಗಬೇಕು ಅಂತ ಆಸೆ ಇರುತ್ತೆ. ಆರ್ಥಿಕ ಸಮಸ್ಯೆಯಿಂದ ಕೆಲವರಿಗೆ ಸಾಧ್ಯವಾಗಲ್ಲ. ಅಂಥವರ ನೆರವಿಗೆ ಟಿಮೋರ್ ಲೆಸ್ಟಿಯ ಒಂದು MBBS ಸಂಸ್ಥೆ ಮುಂದೆ ಬಂದಿದೆ. ಅದರಲ್ಲೂ ವಿದೇಶದಲ್ಲಿ ಸೀಟ್ ಕೊಡಿಸುವ ಮೂಲಕ ನಿಮ್ಮ ಆಸೆ ಈಡೇರಿಸುವ ದಿಟ್ಟ ಹೆಜ್ಜೆ ಇಟ್ಟಿದೆ. ಒಂದೇ ಒಂದು exam ಮೂಲಕ ನಿಮ್ಮ ಕನಸು ನನಸಾಗುತ್ತೆ. ಬರೋಬ್ಬರಿ 72 ಲಕ್ಷ ರೂಪಾಯಿಗಳ ಸ್ಕಾಲರ್ಶಿಪ್ ಮೂಲಕ ನೀವು MBBS ವ್ಯಾಸಂಗ ಮಾಡಬಹುದಾಗಿದೆ. ಇಂಡೋನೇಷ್ಯಾ ಪಕ್ಕದಲ್ಲಿರುವ ಸುಂದರ ದ್ವೀಪ ರಾಷ್ಟ್ರ ತಿಮೋರ್ ಲೆಸ್ಟಿಯಲ್ಲಿ ಉಚಿತವಾಗಿ ಕಲಿಯಬಹುದು. ಇದೇ ಜೂನ್ 29ರಂದು ಮುಧೋಳದಲ್ಲಿ ಸ್ಕಾಲರ್ಶಿಪ್ ಪರೀಕ್ಷೆ ನಡೆಸಲಿದೆ. ರನ್ನ ಸ್ಟೇಡಿಯಂ ಹತ್ತಿರವಿರುವ ಪ್ರಾರ್ಥನಾ PU ಕಾಲೇಜಿನಲ್ಲಿ ಮಧ್ಯಾಹ್ನ 1 ಗಂಟೆಗೆ ಪರೀಕ್ಷೆ ನಡೆಯಲಿದೆ. ನೀಟ್ ಪರೀಕ್ಷೆಯಲ್ಲಿ SC, ST, OBC ಅಭ್ಯರ್ಥಿಗಳು 113 ಅಂಕ ಮತ್ತು ಸಾಮಾನ್ಯ ಅಭ್ಯರ್ಥಿಗಳು 144 ಅಂಕ ಪಡೆದವರು ಈ ಪರೀಕ್ಷೆಯಲ್ಲಿ ಭಾಗಿಯಾಗಬಹುದು. ಜೊತೆಗೆ ರಾಯಚೂರು ಜಿಲ್ಲೆಯ ಸಿಂಧನೂರಿನಲ್ಲಿ ಜೂನ್ 28ರಂದು ಪರೀಕ್ಷೆ ನಡೆಯಲಿದೆ. ಆದರ್ಶ ಕಾಲೋನಿಯ ರೇಣುಕಾ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಎದುರಿನಲ್ಲಿರುವ ನೋಬಲ್ ಡಿಗ್ರಿ ಕಾಲೇಜಿನಲ್ಲಿ ಮಧ್ಯಾಹ್ನ 2 ಗಂಟೆಗೆ ಆಯೋಜನೆಯಾಗಿದೆ. ಎರಡು ಕಡೆ ಪರೀಕ್ಷೆಗೆ 720 ಅಂಕಗಳನ್ನು ನಿಗದಿ ಮಾಡಲಾಗಿದೆ. ಪ್ರತಿ ಪರೀಕ್ಷಾ ಕೇಂದ್ರದಿಂದ ಟಾಪ್ ಇಬ್ಬರನ್ನ ಆಯ್ಕೆ ಮಾಡಲಾಗುತ್ತೆ. ತಲಾ ಒಬ್ಬರಿಗೆ 15 ಲಕ್ಷದಂತೆ ಒಟ್ಟು 60 ಲಕ್ಷ ರೂಪಾಯಿಗಳ ಶಿಷ್ಯ ವೇತನದೊಂದಿಗೆ ತಿಮೋರ್ ಲೆಸ್ಟೆ ಯೂನಿವರ್ಸಿಟಿಯಲ್ಲಿ ಸೀಟ್ ನೀಡಲಾಗುತ್ತೆ. ಎರಡು ಕಡೆ ನಂತರದ ಮೂರು ಸ್ಥಾನ ಗಳಿಸಿದವರಿಗೆ ತಲಾ 2 ಲಕ್ಷದಂತೆ ಒಟ್ಟು 12 ಲಕ್ಷ ರೂಪಾಯಿ ಸ್ಕಾಲರ್ಶಿಪ್ ನೀಡಲಾಗುತ್ತೆ. ರೈತರು ಮತ್ತು ಮಾಜಿ ಸೈನಿಕರ ಮಕ್ಕಳಿಗೆ ಹೆಚ್ಚಿನ ಆದ್ಯತೆ ಇದೆ. ತಿಮೋರ್ ಲೆಸ್ಟೆ ವಿಶ್ವವಿದ್ಯಾಲಯವು ಇಂಡಿಯನ್ ಮ್ಯಾನೇಜ್ಮೆಂಟ್, ಭಾರತೀಯ ಕರಿಕ್ಯುಲಂನ ಹೊಂದಿದೆ. ಬಹುತೇಕ ಕರ್ನಾಟಕದವರೇ ಇಲ್ಲಿದ್ದಾರೆ. ಭಾರತೀಯ ಶೈಲಿಯ ಆಹಾರ, ಭಾರತದ ಬೋಧಕರೇ ಇದ್ದಾರೆ.
ಇಂತಹ ಅವಕಾಶ ಪದೇ ಪದೇ ಸಿಗಲ್ಲ. ನಿಮ್ಮ ಕನಸು ಈಡೇರಿಸುವ ಅವಕಾಶ ನಿಮ್ಮ ಬಳಿಯೇ ಬಂದಿದೆ. ಇನ್ನೇಕೆ ತಡ? ಸ್ಕಾಲರ್ಶಿಪ್ ಪರೀಕ್ಷೆ ಬರೆಯಲು ಸಂಪರ್ಕಿಸಿ 9620122999 ಅಥವಾ 9513081999. ಈ ನಂಬರಿಗೆ ನಿಮ್ಮ ನೀಟ್ ಪರೀಕ್ಷೆಯ ಕಾರ್ಡ್ ಕಳುಹಿಸಿ ನೋಂದಣಿ ಮಾಡಿಕೊಳ್ಳಿ.
Run TV News videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.